ಹೂವಿನ ಬಾಣದಂತೆ ಯಾರಿಗೂ
S L C fail.
S L C fail ನೋಡ್ರಿ, ಅವನು S L C fail ಆಗ್ಬಿಟ್ಟವನಂತ ಅವ.
ದರ್ಶನ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಷ್ಟೊಂದು ಜನ ಹೋಯ್ತವ್ರು ವಾಪಸ್ಸು. ಕಾಣಿಸ್ತೈತೆ ನೋಡಿ.
ಯಾ ಆಡ ಗೊತ್ತಿಲ್ಲ, ಯಾವ್ದು ಆಡೋದು?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತೊಂದು ವಿಡಿಯೋ ಅಂದರೆ, ನಾವಿವತ್ತು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಈ ಬ್ಲಾಗಲ್ಲಿ ಫುಲ್ ವಿಡಿಯೋ ತೋರಿಸ್ತೀನಿ ಚಾಮುಂಡಿ ಬೆಟ್ಟದ್ದು. ಲಕ್ಷಾಂತರ ಜನ ಹಾಕಿರ್ತಾರೆ ಯೂಟ್ಯೂಬಲ್ಲಿ, ನಾವು ಹಾಕ್ತೀವಿ, ನಮ್ಮದು ನೋಡಿ ಬ್ಲಾಗ್ನ. ಇವಾಗ ನಾನು ಆರ್ಚ್ ಮುಂದೆಗಡೆ ಇದ್ದೀನಿ, ನೋಡ್ಬೋದು ನೀವು. ಚಾಮುಂಡಿ ಬೆಟ್ಟ ಆರ್ಚ್ ಮುಂದೆಗಡೆ ಇದ್ದೀನಿ, ಆರ್ಚ್ ಆರ್ಚ್ ಮುಂದೆಗಡೆ ಇದ್ದೀನಿ. ಇವಾಗ ಒಳಗೆ ಹೋಯ್ತೀವಿ. ಈ ಬ್ಲಾಗ್ನ ಫುಲ್ಲು ನೋಡಿ. ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲೇ ನೋಡಿ ವಿಡಿಯೋ ಇದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದಾರೆ ಅವ್ರಿಗೆ ಧನ್ಯವಾದ. ಬನ್ನಿ ಇವಾಗ ಒಳಗೋಣ, ಯಾವ ಥರ ಇದೆ ತೋರಿಸ್ತೀನಿ ನಿಮಗೆ. ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಯ್ತಾ ಮಧ್ಯದಲ್ಲಿ ವ್ಯೂ ನೋಡಿ ಯಾವ ಥರ ಕಾಣಿಸ್ತಿದೆ ಅದ, ಸೂಪರ್ ಆಗಿದೆ, ಮಸ್ತಾಗಿದೆ ಕಣ್ರಿ. ಹ್ಞೂ ಇಡೀ ಮೈಸೂರೇ ಕಾಣಿಸ್ತೈತೆ ನೋಡಿ. ಹ್ಮ್
ಇನ್ನೇನು ಹೇಳ್ದೋ?
ನೋಡಿ ಗಾಡಿ ಪಾರ್ಕಿಂಗ್ಗೆ ಜಾಗ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ. ಅದೆಲ್ಲ ಆ ಕಡೆ ಕಾರ್, ಈ ಕಡೆ ಬೈಕು, ಮೇಲ್ಗಡೆ ಕಾರ್ ಪಾರ್ಕಿಂಗ್ ಮಾಡ್ಕೋಬೋದು. ಪಾರ್ಕಿಂಗ್ಗೆ ಜಾಗ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಬೈಕ್ ನಿಲ್ಸಕ್ಕೆ ಬೈಕ್ಗಳು ಒಂದು ಒಂದು ಸೈಡು, ಕಾರ್ಗಳು ಒಂದು ಸೈಡು. ಅದು ಜಾಸ್ತಿ ಆದರೆ ಮೇಲ್ಗಡೆನೂ ನಿಲ್ಸ್ಕೋಬೋದು ಕಾರ್ಗಳನ್ನ. ನೋಡಿ ಮಹಿಷಾಸುರ ನೋಡಿ. ಹ್ಮ್ ಹ್ಮ್
ನೀವು ಸಾಕ್ಷಿ ಮಾಡ್ಕೊಬಿಟ್ಟಿದ್ದೀರ.
ಇವಾಗ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಇವಾಗ ದರ್ಶನಕ್ಕೆ ಹೋಗ್ಬೇಕು, ಜನ ಜಾಸ್ತಿ ಅವ್ರೆ. ಬನ್ನಿ ಒಳಗೆಲ್ಲ ಜನ ಯಾವ ಥರ ರೋಡ್ ಇದೆ. ಇವತ್ತು ಭಾನುವಾರ ಅಲ್ವಾ, ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ಬನ್ನಿ ಹೋಗೋಣ ಒಳಗೆ. ಮಚ್ಚಿ ತಾಂಡ್ರಿ ಇದಕ್ಕಾಯ್ತ ನೋಡು.
Tabla, tabla, damuk, damuk.
ಇದಿಲ್ವಾ ನಿಮ್ದಾವು? ಬರೀ ಈ ಥರ ಸಿಂಗಲ್ಲು ಹಿಂಗೆ ಬಾರ್ಸಾರಲ್ಲ, ಆ ಡಬ್ಲಿ ಅದಿಲ್ವಾ?
Tabli.
ಸಿಗಲ್ವಾ ಇಲ್ಲೆಲ್ವಾ?
ಅದ ಜಂಬೆ.
ಜಂಬೆ ಜಂಬೆ ಇದೆಷ್ಟಿದು?
ಅದು two thousand six hundred. Six hundred, two thousand six hundred.
Two thousand.
Hand make. Wood. Real.
ಏಯ್ ಕಾಸು ಜಾಸ್ತಿ ಆಯಿತು.
Other, other music shop four thousand rupees. Hand make my. I am making, I am selling.
ಚಾಮುಂಡೇಶ್ವರಿ ಅಮ್ಮಂಗೆ ಈ ಥರ ತಾವ ಹೂವು ಅಂದ್ರೆ ಇಷ್ಟ, ಅದಕ್ಕೆ ಇಕ್ಕೋ ಇಕ್ಕಿದಾರೆ ಇಲ್ಲೆಲ್ಲ ಪೂಜೆ ಸಾಮಾನು. ಚಾಮುಂಡಿ ಬೆಟ್ಟಕ್ಕೆ ಇವತ್ತು ಕೇರಳದವ್ರು ಜಾಸ್ತಿ ಜನ ಬಂದವ್ರೆ. ನೋಡ್ತಾನೆ ಇದೀವಲ್ಲ, ಬಸ್ ಮಾಡ್ಕೊಂಡ್ಬಿಟ್ಟು ಫುಲ್ಲು ಕೇರಳದವ್ರೆ ಅವ್ರೆ ಇಲ್ಲಿ. ಎಲ್ಲಿ ನೋಡೋರು ಅವ್ರ ಭಾಷೆನೆ. ನೋಡಿ ಬಾ ಹೋಗುವ ನಿಂತ್ಕೊಳ್ಳುವ.
ಜನ ಜಾಸ್ತಿ ಅವ್ರೆ ನೋಡಿ. ಜನ ಅವ್ರೆ, ಕಮ್ಮಿ ಪಮ್ಮಿ ಅಂತೂ ಇಲ್ಲ. ಬಸ್ ಸ್ಟ್ಯಾಂಡ್ ನಿಂತ್ಕೊಂಡ್ರೆ ತ್ರೀ ಅವರ್ಸ್ ಆದ್ರು ಬೇಕು, ಅಷ್ಟು ಜನ ಅವ್ರೆ.
ಜನ ಜಾಸ್ತಿ ಇದ್ದಾರೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಅಲ್ಲೆಲ್ಲ ಜನ ಇಲ್ಲ, ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಜನ ದೇವಸ್ಥಾನ ಮುಂದೆಗಡೆ. ದರ್ಶನ ಮಾಡಕ್ ಆಯ್ತದ ಇಲ್ವೋ ನೋಡ್ತೀವಿ, ಬನ್ನಿ. ಹೇಗೆ ಅಂದರೆ ನಾವು ಸಿಕ್ಕಾಪಟ್ಟೆ ಜನ ಇದ್ರೆ ಹೋಗಲ್ಲ ಒಳಗೆ, ನೋಡೋಣ. ಈ ಜನ ಯಾವ ಥರ
ಗೊತ್ತಾಯ್ತು ಗೊತ್ತಾಯ್ತು.
ದರ್ಶನ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಷ್ಟೊಂದು ಜನ ಹೋಯ್ತವ್ರು ವಾಪಸ್ಸು. ಜನ ಬೇರೆ.
ನೆಟ್ವರ್ಕ್ ಇಲ್ಲಿ ಹೋದ್ರೆ ತೀರಾ ಮನ ಹೋಗ್ಬಿಡ್ತದೆ.
ಹೋಗಿ ಒಟ್ಟಾಗಿ
ಬಾಸು ಬಾಸು
ನೋಡಿ, ಕ್ಯೂನ್ ಇಲ್ಲಿಗಡೆ ಐತೆ, ಹೋಗಿ ಅಲ್ಲಿಗೆ ಹೋಗಿ. ಹಾಂ, ಇದು ಎಷ್ಟು
ಕ್ಲಾಸ್.
ಏ ಇಷ್ಟೊಂದು ಜನ ಹುಡುಗರು ಬಂದವ್ರು ಮಚ್ಚಿ ಇವರು. ಕೋಲಾರ ಡಿಸ್ಟಿಕ್ ಅಂದ್ರೆ
ಎಷ್ಟು ಅಮೌಂಟು ಟ್ರಿಪ್ಗೆ? ಏಳುವರೆ ಸಾವಿರ. ಎಷ್ಟು ದಿನ? ನಾಲ್ಕು ದಿನ. ಊಟ ನಾಷ್ಟ ಎಲ್ಲ
ಎಷ್ಟು ದಿನ ಆಯ್ತು ಬಂದು?
ಕಲರ್ ಬಟ್ಟೆ ಹಾಕೋಬೇಕು ತಾನೆ ಮೈಂಡನೆಸ್ಗೆ.
ಇವಾಗ ಇವಾಗ ಊಟಿ ಊಟಿನ ಲಾಸ್ಟು ನೀವು ಇವ್ರೆ ಊಟಿ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಟ್
ಲಾಸ್ಟು
ಲಾಸ್ಟ್ ಮುಗೀತಾ ಮುಗೀತಾ ಟ್ರಿಪ್ಪು?
ಊಟಿ ಊಟಿ ನಾವ್ ಯಾವತ್ತೋ ಸ್ಕೂಲಲ್ಲಿ ಇದ್ದಾಗ ಈ ಥರ ದುಡ್ಡು ಕೊಟ್ಟು ಹೋದವ್ರೆ ಅಲ್ಲಪ್ಪ.
ನಾಷ್ಟ ಚಿತ್ರಾನ್ನ ನಾಷ್ಟ ಮಾಡೋರಾ?
ಕರೆ ಎಲ್ಲ ಮಾಡೋಕೆ.
ಹಲೋ
ಬನ್ನಿ ಬನ್ನಿ, ಸ್ಕೂಲಲ್ಲಿ ಮಾತಾಡಿ, ಬೇಡ ದೇವ್ರ ದರ್ಶನ ಮಾಡಿ ಇಲ್ಲಿ.
ಅವ್ರು ಸರ್ ಬರ್ದವ್ರು ಹೇಳಪ್ಪ ಇವ್ರಿಗೆ, ಅವ್ರ ಟೀಚರು.
ಮೇಡಮ್.
ಒಂದ್ ಕಿಲೋಮೀಟರ್ ಐತೆ ಲೈನು ಅಡಿ ಗಲಿ.
ಕ್ಯೂನಲ್ಲಿ ಹೋಯ್ತಾ ಸ್ನ್ಯಾಕ್ಸು ಎಲ್ಲ ತಿನ್ನೋಕೆ ನೀರು ಬಾಟ್ಲು ವ್ಯವಸ್ಥೆ.
ಏನಯ್ಯ ಏನಾಯ್ತು?
ನಮಸ್ಕಾರ ಸರ್.
ನಮ್ಗೆ ಸ್ನ್ಯಾಕ್ಸ್ ಬೇಡಪ್ಪ, ಹೊರಗಡೆ ಹೋಗ್ಬಿಟ್ಟು.
ಹಿಂಗೆಲ್ಲ ಇರ್ರಿ, ಬನ್ರಿ, ಏನು ಮಾಡ ಆದ್ರೆ ಆಡ್ರಿ ನೀವು.
ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ, ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಆಡ ಗೊತ್ತಿಲ್ಲ, ಯಾವ್ದು ಆಡೋದು?
ಯಾವುದು?
ಬಾಣದಂತೆ.
ಇರಿ ಇರಿ, ಫಸ್ಟ್ ಇದೆ.
ನನಗೆ ಹಾಡು ಗೊತ್ತಿಲ್ಲ.
ಏನಾಗಲ್ಲ ಹೇಳೋಣ.
ಹಾಡು ಗೊತ್ತಿಲ್ಲ ಬ್ರೋ.
ಹೂವಿನ ಬಾಣದಂತೆ,
ಹೂವಿನ ಬಾಣದಂತೆ.
ಆಡಿ ಆಡಿ.
ಯಾರಿಗೂ ಕಾಣದಂತೆ.
ಫಸ್ಟಿಂದ ಫಸ್ಟಿಂದ ನೀಟಾಗಿ ಹೇಳಿ.
ಹಾಡು
ಅಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನಿನ್ನೊಂದು ವಿಡಿಯೋ ಮಾಡ್ತೀವಿ. ಎಷ್ಟ್ ಕಡೆ ಬಂದ ನೀನು?
ಸಿಂಹ ನೀವು ಸಿಂಹ.
ಎಲ್ಲಾರ ನೋಡಿದ್ರಿ ಫಿಗರ್ನ? ಆ
ಏನ್ ತೆಗಿಲ್ಲ, ಏನೋ ಇದೇನು ಇದು ಸಾಮಾನ್ಯ ಬಿಸಾಕಿಕ್ಕೆ.
ಎಷ್ಟ್ ಕಡೆ ಬಂದ ನೀನು? ವಿಡಿಯೋ ಮಾಡ್ತಲ್ಲ ಕಣೋ.
ಬ್ರೋ, ಇವ್ರ ಹೆಸರು ಹೇಳು, ಪರಿಚಯ ಮಾಡ್ಕೊಡು ಇವ್ರದ್ದು. ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ಪವನ್ ಅಂತ ಬ್ರೋ.
ಪವನ್ ಅಂತ. ನಿಮ್ಮ ಹೆಸರು? ನಂದೀಶ್. ಅವ್ರದ್ದು?
ಏ ಅವರು ಅವರು ಈ ಟೀಮ್ ಅಲ್ಲ.
ಅವ್ರು ಈ ಟೀಮ್ ಅಲ್ಲ, ನೆಕ್ಸ್ಟ್ ಟೀಮು.
ಇವ್ರ ಹೆಸರು?
ಇವ್ರು ಆಡ ಆಡ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡ್ತಾವ್ರೆ.
ಹಾ, ಮಧು. ಮಧು. ನಿಮ್ಮ ಹೆಸರು? ಯಶಸ್. ಎಸ್ ಎಸ್. ಇವರೆಲ್ಲ ನಮಗೆ ಚಾಮುಂಡಿ ಬೆಟ್ಟದಲ್ಲಿ ಪರಿಚಯ ಆಗಿದ್ದವರು. ನಮ್ಮ ಬ್ಲಾಗಲ್ಲ ಬರ್ತಾರೆ ನೋಡಿ ಇವರು.
ಎಲ್ಲ ಸ್ಟೂಡೆಂಟ್ಸ್ ಕಣೋ, ಅಲ್ಲ ಎಲ್ಲ ಟೀಚರ್ಸ್.
ನೀವು ಮಾತ್ರ ಫಿಸಿಕಲ್, ಅದಕ್ಕೆ physical fitness full.
ನಾವು ನಾವು S L C fail.
S L C fail ನೋಡ್ರಿ, ಅವನು ಎಸ್ ಎಲ್ ಸಿ ಫೇಲ್ ಆಗ್ಬಿಟ್ಟವನಂತ. ಅವ
ಕೂತಾವ್ ನೋಡಿ ಕೆಳಗೆ.
ಸುತ್ತಾಗ್ಬಿಟ್ಟವನ, ಅದಕ್ಕೆ ಅಮ್ಮನ ಹತ್ರ ಕೇಳ್ಕೊಳಕ್ ಬಂದವ್ರ.
ಬಾಯಾರ್ಕಿದ್ ಹಂಗೆ ಹಾಕಿ.
ಎಲ್ಲಾರು ಫೇಲ್ ಮಾಡ್ಬಿಡ್ರಿ ನಿಮ್ ಕ್ಲಾಸ್. ಎಲ್ಲ ದುಡ್ಡು ದುಡ್ಡು. ಹೌದಾ?
ಹಾ,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಆಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನ ಆದೆ ನೀನು.
ಕಾಣದಂತೆ ಯಾರಿಗೂ ಕಾಣದಂತೆ. ನೋಡಿ, ಬೆಳಗ್ಗೆ ಏಳು ಗಂಟೆಗೆ ನಿಂತಿದ್ಕೆ ಹತ್ತುವರೆ ಹನ್ನೊಂದು ಗಂಟೆಗೆ ಎಂಟ್ರೆನ್ಸ್ ಬಂದು. ಹ್ಮ್ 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 ಏನಂತ?
ನಾವು ದೇವ್ರ ಇರಲಿಲ್ಲ.
ಹಾ,
ಫೋಟೋ ವಿಡಿಯೋ
ಹಾಕೋರೆ, ನಾವು ತೆಗೀಲೇಬೇಕಲ್ಲ, ನಾವೇ ತೆಗಿತಲ್ವೇ.
ಇವೆಲ್ಲ ದುಡ್ಡು, ಇವೆಲ್ಲ ದುಡ್ಡು ಕೊಟ್ಟಲ್ಲ ಇವೆಲ್ಲ.
ಇವಾಗ ಮಾತಾ ಒಂದು ವಿಡಿಯೋ ಮಾಡುವ ಮಾಡಿರಾ? ಅವ್ನು ಚೆನ್ನಾಗಿ ಮುಟ್ಕೋತ ಬಿಡು. ಇಲ್ಲಿಗೂ ಜನ ಜಾಸ್ತಿ ಆಗೋವ್ರೆ. ನಾವು ಫ್ರೀ.
ರೀ, ನಿಮ್ದು ಹಂಡ್ರೆಡಾ? ಪೊಲೀಸಲ್ಲಿ ಕೊಟ್ರಾ?
ನಮ್ಕನ ಬೇಗ ನಿಮ್ದೇ ಬೇಗ ದರ್ಶನ ಆಯ್ತು. ನಾವು ಏಳು ಗಂಟೆಗೆ ಬಂದ್ವಿ.
ಇಲ್ಲಿ ಕೂಗೋಣ ಒಂದ್ಸತಿ, ಏನಾಗಲ್ಲ ಕೂಗ್ಬೋದು.
ಮಚ್ಚಿ ಏನಾರ ಅಲ್ಲೇನಾರ ಹೋಗಾಗಿದ್ದೀರಿ, ಇಲ್ಲ ಯಾರು ಬಿಡ್ತೀನಿ.
ಅಮ್ಮನವರ ಪಾದಕ್ಕೆ ಏನೋ ಏನೋ ಒಂಚೂರು ಸರ್ ದೇವ್ರ ದರ್ಶನ. ಹಬ್ಬಕ್ಕೆ ದಸರಾಕ್ಕೆ ಪೈಂಟ್ ಮಾಡಿಸ್ತವ್ರು ನೋಡಿ ದೇವಸ್ಥಾನ ಎಲ್ಲ. ದರ್ಶನಕ್ಕೆ ನೋಡಿ ಯಾವ್ದಾರ ಜನ ನಿಂತವ್ರು ಇಲ್ಲಿಂದ. ದಸರಾ ಹಬ್ಬ ಇನ್ನೊಂದು ತಿಂಗಳೈತೆ, ಅದಕ್ಕೂ ಎಲ್ಲ ಪೈಂಟಿಂಗ್ ಎಲ್ಲ ಮಾಡಿಸ್ತವ್ರೆ.
ಈ ಕಾರಲ್ಲಿ ಇರ್ತಾರೆ ಇಬ್ರು. ಯಾರ್ಯಾರೋ ಬರ್ತಾರೆ.
ವಿ I P ಅಂತೂ ಇಂತೂ ನಾವು ಏಳು ಗಂಟೆಗೆ ಹೋಗಿ ನಿಂತಿದ್ದಕ್ಕೆ ಹನ್ನೊಂದುವರೆಗೆ ದರ್ಶನ ಆಗಿದೆ. ದರ್ಶನ ಮುಗಿಸ್ಕೊಂಡು ಇವಾಗ ಹೋಯ್ತಾ ಇದೀವಿ, ನಾಷ್ಟ ಮಾಡೋಣ ಅದೇ ಎಲ್ಲರೂ. ಬನ್ನಿ, ಹೆಂಗೋ ಅಮ್ಮನವ್ರ ದರ್ಶನ ಆಯಿತು, ಚೆನ್ನಾಗಾಯಿತು. ಬನ್ನಿ ಇವಾಗ ನಾಷ್ಟ ನಾಷ್ಟ ಮಾಡೋಕೆ ಹೋಗ್ಬೇಕು, ನಾಷ್ಟ ಮಾಡೋಕೆ ಹೋಯ್ತಾ ಇದ್ದೀವಿ.
ಇವಾಗ ಟಿಫನ್ ಮಾಡೋಣ ಅಂತ ಬೆಟ್ಟದ ಕೆಳಗೆ ಬಂದಿದ್ದೀವಿ. ಬೆಳಗ್ಗೆಯಿಂದ ಟಿಫನ್ ಮಾಡಿಲ್ಲ.
ನಿಮ್ಗೊಂದು ಇಡ್ಲಿನಾ? ಒಕ್ಕಟ್ಟಿ ಕಿತ್ನಾ ಏನು ಒಂದೇ ಒಂದು ಏನ್ ಸಣ್ಣ ಮಗು ತರ ಕೊಡ್ತಿದ್ಯಲ್ಲೋ.
ಚಾಮುಂಡೇಶ್ವರಿ ಬೆಟ್ಟ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಉಗೆ ಮಾದಪ್ಪ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ. ನನ್ನ ಪೇಜ್ನ ಫಾಲೋ ಮಾಡ್ತಾಯಿರಿ. ಎಲ್ರಿಗೂ ಒಳ್ಳೇದಾಗಲಿ.